ವಿಶ್ವಕರ್ಮ ಸಮಾಜದ ಎಲ್ಲ ನನ್ನ ರಕ್ತ ಸಂಬಂಧಿಕರಿಗೂ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು. ಬಂಧುಗಳೇ, ಇಡೀ ರಾಜ್ಯ ವಿಶ್ವಕರ್ಮ ಸಮಾಜದ ಸಂಘಟನೆಗಳನ್ನು, ಕೊಡುಗೆಗಳನ್ನು, ನಮ್ಮ ಸ್ಥಿತಿಗತಿಗಳನ್ನು ನೆನಪು ಮಾಡಿಕೊಳ್ಳುವಂಥ ಎರಡು ಕಾರ್ಯಕ್ರಮಗಳು ಬಹಳ ಮುಖ್ಯವಾದದ್ದು. ಒಂದು ಸೆಪ್ಟೆಂಬರ್ 17ರ ವಿಶ್ವಕರ್ಮ ಜಯಂತಿ, ಇನ್ನೊಂದು ಜನವರಿ 1ನೇ ತಾರೀಕು ನಡೆಯುವಂಥ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ. ಈ ಎರಡು ಕಾರ್ಯಕ್ರಮಗಳನ್ನು ಇವತ್ತು ರಾಜ್ಯಕ್ಕೆ ಕೊಡಬೇಕಾದರೆ ಹಳ್ಳಿಯಿಂದ ಮಹಿಳೆಯರು, ಯುವಕರು, ನಾಯಕರುಗಳು ಬಹಳಷ್ಟು ಜನ ಅವರ ದುಡ್ಡನ್ನು ಅವರು ಹಾಕಿ ನೂರಾರು ಕಿಲೋಮೀಟರ್ ನಡೆದು ಸಾವಿರಾರು ಕಾರ್ಯಕ್ರಮಗಳನ್ನು ಮಾಡಿ ನಮ್ಮ ಹಕ್ಕು ನಮಗೆ ಬೇಕು ಅನ್ನೋ ರೀತಿಯಲ್ಲಿ ರಾತ್ರಿ ಹಗಲು ಅಂದಿರ ಹೊಟ್ಟೆ ಕಟ್ಕೊಂಡು ಬಟ್ಟೆ ಕಟ್ಕೊಂಡು ಸುಮಾರು 15 ವರ್ಷಗಳ ಕಾಲ ಹೋರಾಟ ಮಾಡಿ ಈ ಎರಡು ಕಾರ್ಯಕ್ರಮಗಳನ್ನು ಇವತ್ತು ನಿಮಗೆ ತಂದುಕೊಟ್ಟಿದ್ದಾರೆ. ಸರ್ಕಾರಗಳು ನಮ್ಮನ್ನು ಗುರುತಿಸಬೇಕು ಅನ್ನುವಂಥ ಒಂದು ಗಟ್ಟಿಯಾದ ನಿರ್ಧಾರ ತಗೊಂಡು 100 ಮನೆ ಇರ್ತಕ್ಕಂಥ ಒಂದು ಹಳ್ಳಿ, 10 ಮನೆ ಇರ್ತಕ್ಕಂಥ ಒಂದು ಹಳ್ಳಿ, ಹೋಬಳಿ ಯಾವುದು ಬಿಡದಿರ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ನಮ್ಮ ಸಮಾಜದ ಮುಖಂಡರುಗಳು ಟೊಂಕ ಕಟ್ಟಿಕೊಂಡು ಹೋರಾಟ ಮಾಡಿದ್ದಾರೆ. ಅದರಲ್ಲಿ ಬಹಳಷ್ಟು ಜನ ಇಲ್ಲ. ಈ ಸಾವು ನೋವುಗಳ ಮಧ್ಯೆ ನಮ್ಮ ಶ್ರಮದ ದುಡ್ಡನ್ನು ಹಾಕಿ ಈ ಒಂದು ಎರಡು ಕಾರ್ಯಕ್ರಮಗಳನ್ನು ಸರ್ಕಾರದಿಂದ ಕೊಡಿಸಿದ್ದಾರೆ. ಇದರಲ್ಲಿ ಇಂಥವರೇ ಮುಖ್ಯ ಅಂತ ಹೇಳೋದಿಲ್ಲ, ಪ್ರತಿಯೊಬ್ಬರು ಮಾಡಿದ್ದಾರೆ. ಅವ್ರಿಗೆಲ್ಲ ವಿಶ್ವಕರ್ಮ ಒಳ್ಳೇದು ಮಾಡಬೇಕು. ವಿಶ್ವಕರ್ಮ ಜಯಂತಿನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಸರ್ಕಾರ ಘೋಷಣೆ ಮಾಡೋದಕ್ಕಿಂತ ಮುಂಚೆ ನಾವೆಲ್ಲರೂ ಸೇರಿ ರಾಜ್ಯಾದ್ಯಂತ ಕಾರ್ಯಕ್ರಮಗಳನ್ನು ಮಾಡಿ ತೋರಿಸಿದ್ರು. ಈ ರೀತಿ ಈ ಕಾರ್ಯಕ್ರಮ ಆಗಬೇಕು ಅಂತ. ಸರ್ಕಾರಗಳು ನಮ್ಮ ರೀತಿಯಲ್ಲಿ ಕಾರ್ಯಕ್ರಮಗಳು ಮಾಡೋದಿಲ್ಲ, ಒಂದು ಚೌಕಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನು ಮಾಡಿ ಮುಗಿಸ್ತಾರೆ. ಆದರೆ ನನ್ನ ನಿಲುವು ಒಂದೇ, ಸರ್ಕಾರಗಳೇ ಸ್ವಯಂ ಘೋಷಿತವಾಗಿ ಈ ಎರಡು ಕಾರ್ಯಕ್ರಮಗಳನ್ನು ಹೋರಾಟ ಮಾಡದಿರ ಏನಾದರೂ ನಮ್ಮ ಸಮಾಜ ಕೊಟ್ಟಿದ್ದರೆ ನಾನು ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಿದ್ದೆ. ಸರ್ಕಾರಗಳು ಹೋರಾಟ ನೋಡಿ ಅದಕ್ಕೆ ಸ್ಪಂದಿಸಿ ನಮಗೆ ಗೌರವ ಕೊಟ್ಟಿರೋದ್ರಿಂದ ಈ ಜಯ ನಮ್ಮ ವಿಶ್ವಕರ್ಮ ಜನರು ಮಾಡಿ ಹೋರಾಟ ಮಾಡಿ ಬಂದಂಥ ಜಯ. ಅದಕ್ಕೆ ನಿಮಗೆ ಸಲ್ಲಬೇಕು ಅಂತ ನಾನು ಸರ್ಕಾರದ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸೋದಿಲ್ಲ. ನಾನು ಬಂದರೆ ಇದೇ ರೀತಿ ಕಾರ್ಯಕ್ರಮ ಆಗಬೇಕು ಅನ್ನುವಂಥ ನಿಲುವು ನಂದು. ಅದೆಲ್ಲ ಸರ್ಕಾರದ ಕಾರ್ಯಕ್ರಮದಲ್ಲಿ ಆಗೋದಿಲ್ಲ, ಅದೆಲ್ಲ ನನ್ನ ಕೈನಲ್ಲಿ ನೋಡೋಕ್ಕೂ ಆಗೋದಿಲ್ಲ. ಅದಕ್ಕೆ ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಲ್ಲ. ಆದರೆ ನನ್ನ ಆಸೆ ಅಲ್ಲ, ನೀವೆಲ್ಲರೂ ಭಾಗವಹಿಸಬೇಕು ಈ ಕಾರ್ಯಕ್ರಮವನ್ನು. 10 ಮನೆ ಇರ್ತಕ್ಕಂಥ ನಮ್ಮ ಸಮಾಜದ ಬಂಧುಗಳು ಒಂದು ಹಳ್ಳಿಯಿಂದ ಹಿಡಿದು ಹೋಬಳಿ, ಜಿಲ್ಲೆ, ತಾಲೂಕು ಯಾವುದು ಬಿಡ್ತೀರ, ಎಲ್ಲ ಸರ್ಕಾರದ ಕಚೇರಿಗಳಲ್ಲೂ ಕೂಡ ನೀವು ಮೊದಲೇ ಹೋಗಿ ಸೆಪ್ಟೆಂಬರ್ 17 ಈ ಕಾರ್ಯಕ್ರಮ ಇದೆ ಮಾಡಬೇಕು ಅನ್ನುವಂಥ ಒಂದು ಮನವಿನ ಕೊಟ್ಟು ಅದರಲ್ಲಿ ಭಾಗವಹಿಸಿ ಸೆಪ್ಟೆಂಬರ್ 17 ನಮ್ಮ ಸಮಾಜಕ್ಕೊಂದು ಗೌರವ ಬಂದಿದೆ ಅನ್ನುವಂಥ ನಿಲುವಿನಲ್ಲಿ ನೀವೆಲ್ಲ ಹೋರಾಟ ಮಾಡಿ ತಗೊಂಡ್ರೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಅದಕ್ಕೋಸ್ಕರನೇ ನೀವೆಲ್ಲರೂ ಕೂಡ ಯಾವುದೇ ಮನಸ್ತಾಪ ಇರಲಿ, ನನ್ನ ಫೋಟೋ ಇರಲಿ, ನನ್ನ ನೆನಪು ಮಾಡ್ಕೊಂಡೇ ಹೋಗಲಿ, ಯಾರು ಏನೇ ಅನ್ನಲಿ, ಆದರೆ ವಿಶ್ವಕರ್ಮ ಜಯಂತಿ ಮಾತ್ರ ನಿಮ್ಮದು. ಇದನ್ನು ಯಶಸ್ವಿಗೊಳಿಸಬೇಕು. ನಾನು ಯಾವಾಗಲೂ ಕೂಡ ಸೆಪ್ಟೆಂಬರ್ 17 ಕರ್ನಾಟಕದಲ್ಲಿ ಇರೋದಿಲ್ಲ, ಈ ಬಾರಿನೂ ಕೂಡ ಇಲ್ಲ. ನಾನು ವಾರಣಾಸಿನಲ್ಲಿ ಕಾಶಿ ವಿಶ್ವನಾಥನ ದರ್ಶನ ಪಡೆದು ಅಲ್ಲಿ ನಮ್ಮ ಸಮಾಜದವ್ರಿಗೆ ಹೇಳಿದ್ದೇನೆ. ಅಲ್ಲಿ ಒಂದು ಫೋಟೋ ಇಟ್ಟು ನಾವು ಅಲ್ಲಿ ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ಅದು ನಾನು ಬರ್ತಾ ಇದ್ದೀನಿ ಅಂತ ಅವ್ರಿಗೆ ಗೊತ್ತಿರೋದ್ರಿಂದ ಒಂದು ಸಣ್ಣ ಮಟ್ಟದಲ್ಲಿ ಒಂದು ಪೂಜೆ ಮಾಡೋದ್ರ ಮೂಲಕ ನಾವು ಕೂಡ ಆಚರಣೆಯಲ್ಲಿ ಭಾಗವಹಿಸ್ತೇನೆ. ಒಂದೇ ನನ್ನ ಮನವಿ, ಯಾರೆಲ್ಲ ಹೋರಾಟ ಮಾಡಿರ್ತಾರೆ, ನಿಮ್ಮ ಹಳ್ಳಿನಲ್ಲಿರಲಿ, ನಗರದಲ್ಲಿರಲಿ, ಹೋಬಳಿನಲ್ಲಿರಲಿ, ಡಿಸ್ಟಿಕ್ಕಲ್ಲಿರಲಿ, ವಯಸ್ಸಾಗಿರುತ್ತೆ, ಹೆಣ್ಣು ಮಕ್ಕಳಾಗಲಿ, ಹೆಂಗಸರು ಕೊಟ್ಟಿರೋ ಕೊಡುಗೆ ಇದೆಯಲ್ಲ, ಅದು ಬಹಳ ಅಪಾರವಾದದ್ದು. ಈ ಹೋರಾಟದಲ್ಲಿ ಎಲ್ಲರನ್ನೂ ಗುರುತಿಸಿ ಅವ್ರಿಗೊಂದು ಗೌರವ ಕೊಟ್ಟು ಈ ಆಚರಣೆ ಮಾಡಿದ್ರೆ ನನಗೂ ಕೂಡ ಗೌರವ ಕೊಟ್ಟಂಗಾಗ್ತದೆ. ನನ್ನ ಮನಸ್ಥಿತಿನ, ನನ್ನ ಮನವಿನ ಅರ್ಥ ಮಾಡ್ಕೋತೀರ ಅಂತ ಭಾವಿಸ್ತೇನೆ. ಒಟ್ಟಾರೆಯಾಗಿ ಮತ್ತೊಂದು ಸಾರಿ ನಿಮಗೆ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು. ಒಳ್ಳೆಯದಾಗಲಿ.